July ಎಂಟು ಎರಡು ಸಾವಿರದ ಇಪ್ಪತ್ತೈದು ಇಂದಿನ ಚಿನ್ನದ ಬೆಲೆಗಳು ಯಾವ ರೀತಿಯಾಗಿದ್ದಾವೆ ಗೊತ್ತಾ? ನಿನ್ನೆಗೆ ಹೋಲಿಕೆ ಮಾಡಿದರೆ ಇವತ್ತು ಚಿನ್ನದ ಬೆಲೆಯಲ್ಲಿ ಇಳಿಕೆ ಆಗಿದೆಯಾ ಅಥವಾ ಏರಿಕೆ ಆಗಿದೆಯಾ? ಒಂದು ಗ್ರಾಮು, ಎಂಟು ಗ್ರಾಮು, ಹತ್ತು ಗ್ರಾಮು, ನೂರು ಗ್ರಾಮ್ ಚಿನ್ನದ ಬೆಲೆ ಎಷ್ಟೆಷ್ಟಾಗಿದೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳುವ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇಲ್ಲಿ ನೋಡ್ತಾ ಇರೋರು ಇವಾಗಲೇ ಪೇಜ್ನ ಫಾಲೋ ಮಾಡಿ. ಹದಿನೆಂಟು ಕ್ಯಾರೆಟ್ನ ಒಂದು ಗ್ರಾಮ್ ಚಿನ್ನದ ಬೆಲೆ ಇಂದು ಏಳು ಸಾವಿರದ ನಾಲ್ಕುನೂರ ಹದಿಮೂರು ರೂಪಾಯಿ ಆಗಿದೆ. ನಿನ್ನೆ ಏಳು ಸಾವಿರದ ಮುನ್ನೂರ ಎಪ್ಪತ್ತೆರಡು ರೂಪಾಯಿ ಆಗಿತ್ತು. ಇಂದು ನಲವತ್ತೊಂದು ರೂಪಾಯಿ ಅನ್ನುವಂಥದ್ದು ಒಂದು ಗ್ರಾಮ್ ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ಮತ್ತೆ ಏರಿಕೆ ಅನ್ನುವಂಥದ್ದು ಆಗಿದೆ. ಅದೇ ರೀತಿ ಎಂಟು ಗ್ರಾಮ್ ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಐವತ್ತೊಂಬತ್ತು ಸಾವಿರದ ಮುನ್ನೂರ ನಾಲ್ಕು ರೂಪಾಯಿ ಆಗಿದೆ. ನಿನ್ನೆ ಐವತ್ತೆಂಟು ಸಾವಿರದ ಒಂಬತ್ತು ಎಪ್ಪತ್ತಾರು ರೂಪಾಯಿ ಇತ್ತು. ಇಂದು ಮುನ್ನೂರ ಇಪ್ಪತ್ತೆಂಟು ರೂಪಾಯಿ ಅನ್ನುವಂಥದ್ದು ಏರಿಕೆಯಾಗಿದೆ. ಹತ್ತು ಗ್ರಾಮ್ ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಎಪ್ಪತ್ನಾಲ್ಕು ಸಾವಿರದ ಒಂದೂರ ಮೂವತ್ತು ರೂಪಾಯಿ ಆಗಿದೆ. ನಿನ್ನೆ ಎಪ್ಪತ್ತ್ಮೂರು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ ಆಗಿತ್ತು. ಇಂದು ನಾಲ್ಕುನೂರ ಹತ್ತು ರೂಪಾಯಿ ಅನ್ನುವಂಥದ್ದು ಏರಿಕೆಯಾಗಿದೆ. ನೂರು ಗ್ರಾಮ್ ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಏಳು ಲಕ್ಷದ ನಲವತ್ತೊಂದು ಸಾವಿರದ ಮುನ್ನೂರು ರೂಪಾಯಿ ಆಗಿದೆ. ನಿನ್ನೆ ಏಳು ಲಕ್ಷದ ಮೂವತ್ತೇಳು ಸಾವಿರದ ಎರಡುನೂರು ರೂಪಾಯಿ ಆಗಿತ್ತು. ಇಂದು ನಾಲ್ಕು ಸಾವಿರದ ಒಂದೂರು ರೂಪಾಯಿ ಅನ್ನುವಂಥದ್ದು ಮತ್ತೆ ಚಿನ್ನದ ಬೆಲೆಯಲ್ಲಿ ಏರಿಕೆ ಅನ್ನುವಂಥದ್ದು ಕಂಡಿರುವಂಥದ್ದು. ಅದೇ ರೀತಿ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲೂ ಕೂಡ ಇವತ್ತು ಯಾವ ರೀತಿ ಏರಿಕೆ ಆಗಿದೆ ಅಂತ ನೋಡೋದಾದ್ರೆ, ಒಂದು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಒಂಬತ್ತು ಸಾವಿರದ ಅರವತ್ತು ರೂಪಾಯಿ ಆಗಿದೆ. ನಿನ್ನೆ ಒಂಬತ್ತು ಸಾವಿರದ ಹತ್ತು ರೂಪಾಯಿ ಇತ್ತು. ಇಂದು ಐವತ್ತು ರೂಪಾಯಿ ಅನ್ನುವಂಥದ್ದು ಏರಿಕೆ ಕಂಡಿದೆ. ಎಂಟು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಎಪ್ಪತ್ತೆರಡು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿ ಆಗಿದೆ. ನಿನ್ನೆ ಎಪ್ಪತ್ತೆರಡು ಸಾವಿರದ ಎಂಬತ್ತು ರೂಪಾಯಿ ಇತ್ತು. ಇಂದು ಮತ್ತೆ ನಾಲ್ಕುನೂರು ರೂಪಾಯಿ ಅನ್ನುವಂಥದ್ದು ಏರಿಕೆ ಆಗಿದೆ. ಹತ್ತು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ತೊಂಬತ್ತು ಸಾವಿರದ ಆರುನೂರು ರೂಪಾಯಿ ಆಗಿದೆ. ನಿನ್ನೆ ತೊಂಬತ್ತು ಸಾವಿರದ ಒಂದುನೂರು ರೂಪಾಯಿ ಇತ್ತು. ಇಂದು ಮತ್ತೆ ಐದುನೂರು ರೂಪಾಯಿ ಅನ್ನುವಂಥದ್ದು ಏರಿಕೆ ಆಗಿದೆ. ನೂರು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಒಂದು ಒಂಬತ್ತು ಲಕ್ಷದ ಆರು ಸಾವಿರ ರೂಪಾಯಿ ಆಗಿದೆ. ಇನ್ನು ಒಂಬತ್ತು ಲಕ್ಷದ ಒಂದು ಸಾವಿರ ರೂಪಾಯಿ ಇತ್ತು. ಇಂದು ಐದು ಸಾವಿರ ರೂಪಾಯಿ ಅನ್ನುವಂಥದ್ದು ಮತ್ತೆ ಚಿನ್ನದ ಬೆಲೆಯಲ್ಲಿ ಏರಿಕೆ ಆಗಿದೆ. ಅದೇ ರೀತಿ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆಗಳನ್ನು ನೋಡೋದಾದರೆ, ಒಂದು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲೂ ಕೂಡ ಇವತ್ತು ಏರಿಕೆ ಕಂಡಿತ್ತು. ಸದ್ಯ ಒಂದು ಗ್ರಾಮ್ ಚಿನ್ನದ ಬೆಲೆ ಒಂಬತ್ತು ಸಾವಿರದ ಎಂಟುನೂರ ಎಂಬತ್ನಾಲ್ಕು ರೂಪಾಯಿ ಆಗಿದೆ. ನಿನ್ನೆ ಒಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ರೂಪಾಯಿ ಇತ್ತು. ಇಂದು ಐವತ್ತೈದು ರೂಪಾಯಿ ಅನ್ನುವಂಥದ್ದು ಮತ್ತೆ ಚಿನ್ನದ ಬೆಲೆಯಲ್ಲಿ ಏರಿಕೆ ಅನ್ನುವಂಥದ್ದು ಕಂಡಿರುವಂಥದ್ದು. ಎಂಟು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಎಪ್ಪತ್ತೊಂಬತ್ತು ಸಾವಿರದ ಎಪ್ಪತ್ತೆರಡು ರೂಪಾಯಿ ಆಗಿದೆ. ನಿನ್ನೆ ಎಪ್ಪತ್ತೆಂಟು ಸಾವಿರದ ಆರುನೂರ ಮೂವತ್ತೆರಡು ರೂಪಾಯಿ ಇತ್ತು. ಇಂದು ನಾಲ್ಕುನೂರ ನಲ್ವತ್ತು ರೂಪಾಯಿ ಅನ್ನುವಂಥದ್ದು ಏರಿಕೆ ಕಂಡಿದೆ. ಹತ್ತು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ತೊಂಬತ್ತೆಂಟು ಸಾವಿರದ ಎಂಟುನೂರ ನಲ್ವತ್ತು ರೂಪಾಯಿ ಆಗಿದೆ. ನಿನ್ನೆ ತೊಂಬತ್ತೆಂಟು ಸಾವಿರದ ಏಳ್ನೂರ ತೊಂಬತ್ತು ರೂಪಾಯಿ ಆಗಿತ್ತು. ಇಂದು ಮತ್ತೆ ಐದುನೂರ ಐವತ್ತು ರೂಪಾಯಿ ಅನ್ನುವಂಥದ್ದು ಏರಿಕೆ ಕಂಡಿದೆ. ಅದೇ ರೀತಿ ನೂರು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಒಂಬತ್ತು ಲಕ್ಷದ ಎಂಬತ್ತೆಂಟು ಸಾವಿರದ ನಾಲ್ಕುನೂರು ರೂಪಾಯಿ ಆಗಿದೆ. ನಿನ್ನೆ ಒಂಬತ್ತು ಲಕ್ಷದ ಎಂಬತ್ತೆರಡು ಸಾವಿರದ ಒಂಬತ್ತು ರೂಪಾಯಿ ಇತ್ತು. ಇಂದು ಮತ್ತೆ ಐದು ಸಾವಿರದ ಐದುನೂರು ರೂಪಾಯಿ ಅನ್ನುವಂಥದ್ದು ನೂರು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ಮತ್ತೆ ಏರಿಕೆ ಅನ್ನುವಂಥದ್ದು ಆಗಿರುವಂಥದ್ದು. ಗ್ರಾಮ್ಗೆ ಇವತ್ತು ಐವತ್ತೈದು ರೂಪಾಯಿ ಅನ್ನುವಂಥದ್ದು ಇಪ್ಪತ್ನಾಲ್ಕು ಕ್ಯಾರೆಟ್ನ ಒಂದು ಗ್ರಾಮ್ ಚಿನ್ನದ ಬೆಲೆಯಲ್ಲಿ ಏರಿಕೆ ಕಂಡ್ರೆ, ನೂರು ಗ್ರಾಮ್ ಚಿನ್ನದ ಬೆಲೆಯಲ್ಲಿ ಐದು ಸಾವಿರದ ಐದುನೂರು ರೂಪಾಯಿ ಅನ್ನುವಂಥದ್ದು ಮತ್ತೆ ಚಿನ್ನದ ಬೆಲೆಯಲ್ಲಿ ಏರಿಕೆ ಆಗಿದೆ ಅಂತಲೇ ಹೇಳ್ಬೋದು. ಇದೇ ರೀತಿ ಪ್ರತಿನಿತ್ಯವೂ ಕೂಡ ಚಿನ್ನದ ಬೆಲೆಗಳನ್ನು ತಿಳಿಸ್ತಾ ಇರ್ತೀವಿ. ಅದಕ್ಕೋಸ್ಕರ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಬೆಸ್ಟ್ ಅದರ ಲೈಕ್ ಮಾಡಿ, ಶೇರ್ ಮಾಡಿ, ಪೇಜನ್ನ ಫಾಲೋ ಮಾಡಿ. Thank you.